ಮಹಾಸ್ವಾಮಿಗಳು ಕ್ಷಮಿಸಬೇಕು. ಪ್ರಭುಲಿಂಗ ಲೀಲೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೇಳಬಾರದು.
ಅಧಿಕ ಪ್ರಸಂಗಿ, ನೀನು ಯಾರು?
ನಾನು ಪ್ರಭುಲಿಂಗ ಲೀಲೆಯನ್ನು ನನ್ನ ಜೀವನ ಧ್ಯೇಯವನ್ನಾಗಿ ಇಟ್ಟುಕೊಂಡವನು.
ನೀನು ನನ್ನಲ್ಲಿ ತಪ್ಪು ಕಂಡು ಹಿಡಿದೀಯಾ?
ಹೌದು, ಚಾಮರಸ ಕವಿಯ ಬಗ್ಗೆ, ಅವರ ಕವಿತೆಯ ಬಗ್ಗೆ ತಾವು ಹೇಳಿದಾಗಲೇ ನನಗೆ ಕಸಿವಿಸಿ ಆಯಿತು.
ಅಂದರೆ?
ಷಟ್ಪದಿ ಅಂದರೆ ದುಂಬಿಯಲ್ಲ, ಭಕ್ತಿ ಸ್ಥಳ, ಮಾಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ ಅನ್ನೋ 6 ಸ್ಥಳಗಳು. ಅಷ್ಟೇ ಅಲ್ಲ, ಚಾಮರಸ ಕವಿಯ ಕಾವ್ಯದಲ್ಲಿ ಪಾಂಡಿತ್ಯ ಪ್ರತಿಭೆಗಿಂತ ಭಕ್ತಿಯ ಪ್ರಭಾವ ಹೆಚ್ಚು, ಕವಿತಾ ಚಾತುರ್ಯಕ್ಕಿಂತ ಕಥೆಯ ಮಾಧುರ್ಯ ಹೆಚ್ಚು, ಪ್ರಾಸ ಅನುಪ್ರಾಸಗಳಿಗಿಂತ ಭಕ್ತಿ ಮುಕ್ತಿಗಳ ಸಾಧನ ವಿಧಾನಗಳೇ ಹೆಚ್ಚು.
ಶರೀಫರೇ, ಹಿರಿಯರ ಮುಂದೆ ಹಾಗೆಲ್ಲ ಮಾತನಾಡಬಾರದು.
ಓಹೋ, ಶರೀಫ ಅಂದ್ರೆ ಅನ್ಯಧರ್ಮೀಯ. ನಮ್ಮ ವೀರಶೈವ ಧರ್ಮದ ಬಗ್ಗೆ ನಿನಗೇನು ಗೊತ್ತೋ ಮೂಢ?
ವೀರಶೈವ ಧರ್ಮದ ಬಗ್ಗೆ ನಿಮಗೆ ನಿಜವಾದ ಅರಿವಿದ್ದಿದ್ದರೆ ನನ್ನನ್ನು ಅನ್ಯಧರ್ಮೀಯ ಎಂದು ಹೇಳ್ತಿರಲಿಲ್ಲ. ಮೊದಲು ನೀವು ಪ್ರಭುಲಿಂಗ ಲೀಲೆಯನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರವಚನ ಮಾಡಿ. ಎಚ್ಚರ ತಪ್ಪಿ ಓದಿದರೆ ಶಿವ ಮೆಚ್ಚೋಲ್ಲ.
ಏನು, ನಾನು ಅರ್ಥ ಮಾಡಿಕೊಳ್ಳದೆ ಪ್ರವಚನ ಮಾಡ್ತಾ ಇದ್ದೀನಾ?
ಅಷ್ಟೇ ಅಲ್ಲ, ಪದ್ಯದ ಒಂದು ಪಾದವನ್ನೇ ಬಿಟ್ಟು ಹೇಳಿದ್ದೀರಿ.
ನಿನಗೆ ಪ್ರಭುಲಿಂಗ ಲೀಲೆಯ ಬಗ್ಗೆ ಗೊತ್ತಾ?
6 ಶಾಸ್ತ್ರಗಳು, 18 ಪುರಾಣಗಳು ನನ್ನ ಬಗಲಲ್ಲಿ, ಪ್ರಭುಲಿಂಗ ಲೀಲೆ ನನ್ನ ತಲೆಯ ಮೇಲೆ ಎಂದು ಭಾವಿಸು ನಾನು. ಪ್ರಭುಲಿಂಗ ಲೀಲೆಯಲ್ಲಿ ಇರುವ 1111 ಪದ್ಯಗಳನ್ನು ಕಂಠಪಾಠ ಮಾಡಿದ್ದೀನಿ.
ನಾನು ಪದ್ಯದಲ್ಲಿ ಯಾವ ಪಾದವನ್ನು ಬಿಟ್ಟೆ?
ಹುಟ್ಟಿಸುವ ರಕ್ಷಿಸುವ ಭಕ್ಷಿಪ ಅನ್ನೋ 4ನೇ ಪಾದ ಬಿಟ್ಟಿದ್ದೀರಿ. ಅಷ್ಟೇ ಅಲ್ಲ, ಅರ್ಥವನ್ನು ಸರಿಯಾಗಿ ಹೇಳಲಿಲ್ಲ, ಪದಗಳನ್ನು ಸರಿಯಾಗಿ ವಿಂಗಡಿಸಲಿಲ್ಲ.
ಅಂದ್ರೆ
ಹುಟ್ಟಿಸುವ ರಕ್ಷಿಸುವ ಗುಣವನ್ನು ವಿಷ್ಣುವಿಗೆ ರುದ್ರನಿಗೆ ಕೊಟ್ಟನು ಅಂತ ಹೇಳಿದ್ರಿ, ಅದು ತಪ್ಪು. ಹುಟ್ಟಿಸುವ ರಕ್ಷಿಸುವ ಗುಣವನ್ನು ವಿಷ್ಣುವಿಗೆ, ರುದ್ರನ ನಿಪ್ಪ ಮಹಿಮಂಗೆ ಹುಟ್ಟಿಸುವ ರಕ್ಷಿಸುವ ಭಕ್ಷಿಪ ಕಟ್ಟಳೆಯನಳವಡಿಸಿ ಎಂದು ಹೇಳಬೇಕು. ಇಲ್ಲದಿದ್ದರೆ ಅರ್ಥವು ಅನರ್ಥವಾಗುತ್ತೆ. ಚಾಮರಸ ಕವಿಗಳೇ ಹೇಳಿದಂತೆ ಕಬ್ಬಿನ ಎಲೆಗಳನ್ನು ತಿಂದು ತೃಪ್ತಿ ಪಡುವ ಕುರಿಯಂತೆ ಆಗದೆ ಕಬ್ಬಿನ ರಸವನ್ನು ಹೀರಿ ಸವಿಯುವ ಆನೆಯಂತೆ ಭಕ್ತಿಯನ್ನು ಆಚರಿಸಬೇಕು. ನೀವು ಅದೇ ತರ ಪ್ರಭುಲಿಂಗ ಲೀಲೆಯ ಹೊರಗಿನ ಅರ್ಥ ಹೇಳಿದರೆ ಸಾಲದು, ಅದರ ಅಂತರಾರ್ಥ ಅರ್ಥ ಮಾಡಿಕೊಂಡು ಪ್ರವಚನ ಮಾಡಬೇಕು. ಪ್ರಭುಲಿಂಗ ಲೀಲೆಯನ್ನು ಓದುವಾಗ ಎಚ್ಚರವಿರಬೇಕು.